ಏನು ಸರ್ ಮೂರು ಆಫರ್?
ಹಾಂ, ಮೂರು ಆಫರ್. ಆಮೇಲೆ ಅವರು ಹೇಳಿದರು, ನಾನು ಈಗ ಕೇಳಿದೆ ನನಗೆ ಬೈಬೇಡಿ ಸರ್ ನೀವು ಅಂತ ಹೇಳಿದರು. ಇಲ್ಲ ಇಲ್ಲ ಹೇಳಿ ಅಂತ. ಒಂದು Karnataka Public Service Commission member ಆಗಿ, ಇಲ್ಲದ್ರೆ ಇನ್ಫಾರ್ಮೇಷನ್ ಕಮಿಷನರ್ ಆಗಿ, ಇಲ್ಲದ್ರೆ ನಾರಾಯಣ ಗುರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಅಂತ. ಆಯಿತಾ? ಈ ಪಬ್ಲಿಕ್ ಸರ್ವಿಸ್ ಕಮಿಷನ್ ಮೆಂಬರು ನನಗೆ ಎರಡು ಸಾವಿರದ ಹದಿನೇಳರಲ್ಲೇ ಬಂದಿತ್ತು ಅದು. ನಾನು ಹೇಳಿದೆ, ಬಾಯಿ ಮುಚ್ಕೊಂಡು ಇರಬೇಕಾದ ಯಾವ ಹುದ್ದೆ ಕೊಟ್ಟು ನನಗೆ ಹತ್ತು ಲಕ್ಷ ರೂಪಾಯಿ ಸಂಬಳ ಕೊಟ್ಟರು ನಾನು ತಗೊಳ್ಳೋದಿಲ್ಲ, ನಾನು ಸತ್ತು ಹೋಗ್ಬಿಡ್ತೇನೆ, ಸಫಕೇಶನ್ ಆಗಿಬಿಡ್ತೇನೆ. ನನಗೆ ಏನೋ ಮಾತಾಡ್ತಾ ಇರಬೇಕು, ಇದೆಲ್ಲ ಆಗೋದಿಲ್ಲ. ಪಬ್ಲಿಕ್ ಸರ್ವಿಸ್ ಕಮಿಷನ್ ಅದೊಂದು ಭ್ರಷ್ಟಾಚಾರದ ಗೂಡಾಗಿದೆ, ನೋಡ್ತಾ ನಮಗೂ ಮಾಡಲಿಕ್ಕೆ ಆಗೋದಿಲ್ಲ, ನೋಡ್ತಾ ಕೂರ್ಲಿಕ್ಕೂ ಆಗೋದಿಲ್ಲ, ಅದು ಬೇಡ. ನಾರಾಯಣ ಗುರು ಅಭಿವೃದ್ಧಿ ನಿಗಮದ ಎಲ್ಲ ಬೇಡ. ನಾನು ನಾನು ಜಾತಿಗೆ ಏನು ಮಾಡಿಲ್ಲ, ನನ್ನ ಜಾತಿಗೆ ನಾನು ಏನು ಮಾಡಿದ್ದೇನೆ, ಅದರಿಂದ ನಾನು ಅದಕ್ಕೆ ಅದಕ್ಕೆ ಬೇರೆ ಅರ್ಹರಿದ್ದಾರೆ, ನೀವೇನು ವರಿ ಮಾಡ್ಕೊಳ್ಬೇಡಿ, ನಾನು ನಾನು ಸಂತೋಷದಿಂದಲೇ ಬಿಟ್ಬಿಟ್ಟಿದ್ದಲ್ವ, ನನಗೇನು ಬೇಡ, ನಾನು ನನ್ನ ಪಾಡಿಗೆ ಇರ್ತೇನೆ ಅಂತ ಹೇಳಿದ್ದೀನಿ. ಅದರಿಂದ ನಾನು ಅಂಥ ಅಧಿಕಾರದ ಆಸೆ ಎಮ್ ಎಲ್ ಸಿ ಗಿಮ್ ಎಲ್ ಸಿ ಇದ್ದರೆ ನಾನು ಆಗಲೇ ಹೋಗ್ಬೋದಿತ್ತು. ಏನ ದಾರಿ ತಪ್ಪಿ ಏನೋ ಯಾರೋ ಹೇಳಿ
ಅಲ್ಲ, ಒಂದು ಕೆ ಪಿ ಎಸ್ ಸಿ, ಒಂದು ನಾರಾಯಣ ಗುರು ಅಭಿವೃದ್ಧಿ ನಿಗಮ, information commission.
Information commissioner, But ಹೌದೌದು, ಅದು ಅದು ಇನ್ಫಾರ್ಮೇಷನ್ ನನಗೆ ಎರಡು ಸಾವಿರದ ಹದಿನೇಳರಲ್ಲಿ ಹೇಳಿದರು, ಅದನ್ನು ಅದನ್ನು ಹೇಳಿದ್ದಾರೆ ಕೆ ಪಬ್ಲಿಕ್ ಸರ್ವಿಸ್ ಕಮಿಷನ್ಗೆ.
ಹಾಂ, ಒಂದ್ ಸೆಕೆಂಡ್, ಅದು ಬಾಯಿ ಮುಚ್ಕೊಂಡಿರುವಂಥ.
ಅದೆಲ್ಲ ಅದು ಬೇರೆ, ನನಗೇನು ಅದು ಅದ್ರ ಬಗ್ಗೆ ರಿಪೆಂಟೆನ್ಸ್ ಏನಿಲ್ಲ. ಹಾಗೆ ನೋಡಿದರೆ ಎರಡು ಸಾವಿರದ ಹದಿನೇಳರಲ್ಲಿ ನಾನು ಎಮ್ ಎಲ್ ಎ ಆಗ್ತೇನೆ ಅಂತ ಎಲ್ಲ ಕನ್ನಡಪ್ರಭದಲ್ಲಿ ಫ್ರಂಟ್ ಪೇಜಲ್ಲಿ ಬಂದಿತ್ತು, ಮೂಡಬಿದ್ರೆಯಲ್ಲಿ ಕಂಟೆಸ್ಟ್ ಮಾಡ್ತೇನೆ ಅಂತ ಇವನು, ಆಯಿತಾ? ಆಗಲೂ ಚರ್ಚೆ ಆಗಿತ್ತು. ನಾನಾಗ ನಗ್ತಾ ಇದ್ದೆ. ನಾನು ಹೇಳಿದೆ, ಚುನಾವಣಾ ಆಯೋಗ ಎಷ್ಟು ಖರ್ಚು ಮಾಡಬೇಕಂತ ನಿಗದಿ ಮಾಡಿದೆ, ನಲವತ್ತೈದು ಲಕ್ಷ ಮೂವತ್ತು ಏನೋ ಇದೆ, ಅಷ್ಟು ಖರ್ಚಿಗೆ ಒಂದು ಇಲೆಕ್ಷನ್ ಮಾಡಲಿಕ್ಕೆ ಸಾಧ್ಯ ಆದ ದಿನ ನಾನು ಕಂಟೆಸ್ಟ್ ಮಾಡ್ತೇನೆ ಅಂತ, ಆಯಿತಾ? ನಮ್ಗೆ ಗೊತ್ತಿ ನಮ್ಮ ನಮ್ದಲ್ಲ. ನಾನು ಆ ರೀತಿ ಪ್ಲ್ಯಾನ್ ಮಾಡಿದ್ರೆ ಎರಡು ಸಾವಿರದ ಹದಿಮೂರಕ್ಕೆ ನಾನು ಮಾಧ್ಯಮ ಸಲಹೆ ಆಗಿದ್ದಾಗಲೇ ನಾನು ಐದು ವರ್ಷದ ನಂತರ ನಾನೊಂದು ಟಿಕೆಟ್ ತಗೊಳ್ಬೇಕಂತ ಪ್ಲ್ಯಾನ್ ಮಾಡಿ ಕಾನ್ಸ್ಟಿಟ್ಯೂನ್ಸಿಯನ್ನು ನೋಡಿಕೊಂಡು ಅದಕ್ಕೆ ಬೇಕಾದ ದುಡ್ಡು ಕಾಸೆಲ್ಲ ಒಟ್ಟು ಮಾಡ್ಕೊಂಡು ಮಾಡಬೇಕಿತ್ತು. ನನ್ನಿಂದ ಆಗುದಿಲ್ಲ ಅದು ಅಂತ ಹೇಳಿದಾಗೆ ನಾನು ಯಾಕೆ ಅದಕ್ಕೆ ಹೋಗಲಿ? ಅದರಿಂದ ನಾನು ಅದು ಹೋಗಿಲ್ಲ. ಈಗ ಭಾಳ ಮಂದಿ ಪ್ರಶ್ನೆ ಏನಾಗಿತ್ತಂದರೆ, ಒಮ್ಮೆ ಹೆಸರು ಬಂದು ಚರ್ಚೆಯಾಗಿ ಆಗಿದ್ದಕ್ಕೆ ಓ ನಿಮಗೆ ಭಾಳ ಇವನಿಗೆ ಬೇಸರ ಆಗಿರ್ಬೋದು ಅದು ಅಂತ ಹೇಳ್ತಾರೆ. ನನಗೇನಿಲ್ಲ, ನಾನು I want to die as a journalist, I don't want die as a bloody politician. ಅದು ಬೇರೆ, ಆಯಿತಾ? ನನಗೆ ಅದೇನಿಲ್ಲ. ನಾನು ಇಡೀ ನನ್ನ ನನ್ನ ಇಡೀ ಜೀವನ ಕ್ರಮವನ್ನು ಚೇಂಜ್ ಮಾಡ್ಬೇಕು. ನಾನು ವಿಧಾನ ಪರಿಷತ್ ಸದಸ್ಯರಾದರೆ ನಾನು ನಾನು ಐ ಒಂದು ಏನು ನೋಡಿ ಈ ರೀತಿ ಇದೆಲ್ಲ ಮಾಡಬೇಕು, ಬಿಳಿ ಶರ್ಟ್ ಹಾಕಬೇಕು.
ಹೌದು, ಇವತ್ತು ನೀವು ಶರ್ಟ್ ಹಾಕೊಂಡ್ಬಂದಿರ, ಅಲ್ಲೊಂದು ಸ್ವಲ್ಪ ಹಾಕೊಂಡ್ಬರ್ಬೇಕಿತ್ತು.
ಆಮೇಲೆ ಏ ಈ ನೋಡಿ ವಿಧಾನ ಪರಿಷತ್ ವಿಧಾನಸಭಾ ಸದಸ್ಯರಲ್ಲಿ ವಿಧಾನ ಅವ್ರಿಗೆ ಕೊಡೋ ಸಂಬಳದಲ್ಲಿ ಅವ್ರು ಏನು ದಿನ ತೆಗೊಳ್ಳಿಕ್ಕೆ ಆಗ್ತದೆ? ಆಗೋದಿಲ್ಲ. ಅವ್ರು ಬಂದವರಿಗೆ ಟೀ ಕಾಫಿ ಕುಡಿಲಿಕ್ಕೆ ಆಗೋದಿಲ್ಲ. ಅದರಲ್ಲಿ ನೀವು ಮತ್ತೆ ಅದೇ ಕಾಂಟ್ರಾಕ್ಟರಿಂದ ದುಡ್ಡು ತಗೊಂಡು ಅದು ಇದು ಮಾಡಬೇಕು. ಇದು ವಾಸ್ತವ. ಇದು ಇದು ನಾನು ಅವರು ಸರಿ ತಪ್ಪು ಅಂತ ಹೇಳೋದಲ್ಲ, ಇದು ವಾಸ್ತವ. ಆ ರೋಲ್ ಪ್ಲೇ ಮಾಡೋದು ನಾವು ಒಂದು ಮೂವತ್ತು ನಲವತ್ತು ವರ್ಷ ಪತ್ರಿಕೋದ್ಯಮದಲ್ಲಿದ್ದು ಸಡನ್ ನಮ್ಮ ಈ ಪಾತ್ರ ಚೇಂಜ್ ಮಾಡೋದಿದೆಯಲ್ಲ, ನನಗೆ ನನಗೆ ಫಸ್ಟಿಗೆ ಸ್ವಲ್ಪ ಥ್ರಿಲ್ ಆಗಿತ್ತು ನಿಜ. ನಾನು I I should be honest, ವಿಧಾನ ಪರಿಷತ್ ಸದಸ್ಯ ಅದು ಇದು ಅಂತ. ಇದು ಡಿಲೇ ಆದಾಗ ಅದು ಹೋದಾಗ ನನಗೆ ಅನಿಸುದು ಯಾಕೆ ಬೇಕಿತ್ತು ಅಂತ, ನನಗೆ ಇದರಿಂದ ಮುಕ್ತಿ ಸಿಕ್ಕರೆ ಸಾಕು ಅಂತ ಅನಿಸಿಬಿಟ್ಟಿದ್ದು. ಅದರಿಂದ ನನಗೇನು ಬೇಸರ ಆಗಿಲ್ಲ ಅದರಿಂದ.